H C N ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಅಕ್ರಮ ಸುಂಕ ವಸೂಲಿಗಾರರಿಗೆ ಎಚ್ಚರಿಕೆ ನೀಡಿದ ಅಧ್ಯಕ್ಷರು, ಪ್ರತಿ ವಾರ್ಡ್ಗಳಿಗೆ ಅನುದಾನ ಬಿಡುಗಡೆ ಮಾಡಲು ಆಗ್ರಹ. ರಸ್ತೆ ಯುಜಿಡಿ ದುರಸ್ತಿ, ಒತ್ತುವರಿ ತೆರವಿಗೆ ಕ್ರಮ ವಹಿಸಲು ಸದಸ್ಯರ ಸಲಹೆ. ಬೇಲೂರು ತಾಲೂಕಿನ ಐದಳ್ಳ ಕಾವಲು ಭೂಮಿ ರೈತರಿಗೆ ಉಳಿಸಬೇಕು. ಈ ಹಿನ್ನೆಲೆ ರಾಜ್ಯಪಾಲರನ್ನ ಭೇಟಿ ಮಾಡಿದ ರೈತ ಮುಖಂಡರು, ಮನವಿ ಸಲ್ಲಿಸಿದ ರೈತ ಸಂಘದ ಸದಸ್ಯರು. ವ್ಯಾಲೆಂಟೈನ್ಸ್ ಡೇ ಎಂಬ ಹೆಸರಲ್ಲಿ ನಡೆಯುವ ಅನೈತಿಕತೆ, ಅನಾಚಾರ ತಡೆಗೆ ಕ್ರಮ ಕೈಗೊಳ್ಳಲು ಸರ್ಕಾರಕ್ಕೆ ಒತ್ತಾಯ. ಹಿಂದೂ ಜನಜಾಗೃತಿ ವೇದಿಕೆಯಿಂದ ಎಡಿಸಿಗೆ ಮನವಿ. ಹಾಸನ ನಗರಸಭೆಯ ಪ್ರತಿ ವಾರ್ಡ್ಗಳಿಗೆ ಅನುದಾನ ಬಿಡುಗಡೆ, ರಸ್ತೆ ಯುಜಿಡಿ, ಒತ್ತುವರಿ ತೆರವು ಸೇರಿದಂತೆ ಹಲವಾರು ವಿಷಯಗಳ ಕುರಿತು ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಸದಸ್ಯರು ಪ್ರಮುಖವಾಗಿ ಚರ್ಚೆ ಮಾಡಿದರು. ಹಾಸನ ನಗರದ ನಗರಸಭೆಯ ಕುವೆಂಪು ಸಭಾಂಗಣದಲ್ಲಿ ಅಧ್ಯಕ್ಷ ಚಂದ್ರೇಗೌಡ ಅಧ್ಯಕ್ಷತೆಯಲ್ಲಿ ನಡೆದ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ವಿವಿಧ ವಿಚಾರಗಳ ಕುರಿತು ಚರ್ಚಿಸಲು ಸದಸ್ಯರು ಆಗಮಿಸಿದ್ದರು. ನಗರಸಭೆ ಮಾಜಿ ಅಧ್ಯಕ್ಷ ಸಿಆರ್ ಶಂಕರ್ ಮಾತನಾಡಿ, ಸದಸ್ಯರ ಆಡಳಿತಾವಧಿ ಕಡಿಮೆ ಇದ್ದು ವಾರ್ಡ್ಗಳಿಗೆ ಸಮರ್ಪಕವಾಗಿ ಅನುದಾನ ಬಿಡುಗಡೆ ಮಾಡುವಂತೆ ಹಾಗೂ ಅಭಿವೃದ್ಧಿಗೆ ಸಹಕರಿಸುವಂತೆ ಮನವಿ ಮಾಡಿದರು. ನಗರಸಭೆ ಸದಸ್ಯ ರಕ್ಷಿತ್ ಮಾತನಾಡಿ, ನಗರದ ಪ್ರಮುಖ ಕಚೇರಿ ನಗರಸಭೆಯಲ್ಲಿ ಕುಡಿಯುವ ನೀರಿಗೆ ತೊಂದರೆ ಇದೆ, ಶೌಚಾಲಯ ನಿರ್ವಹಣೆ ಇಲ್ಲ. ಪ್ರತಿದಿನ ಬರುವಂತಹ ಸಾವಿರಾರು ಜನರಿಗೆ ಶೌಚಾಲಯ ಹಾಗೂ ನೀರಿನ ವ್ಯವಸ್ಥೆ ಇಲ್ಲದೆ ಪರದಾಡುವಂತಾಗಿದೆ. ಕೂಡಲೇ ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಇನ್ನು ಮುಂದೆ ನಗರಸಭೆ ಸಾಮಾನ್ಯ ಸಭೆಯನ್ನ ಬೆಳಗ್ಗೆ ಸಭೆ ಕರೆಯಲು ಆಗ್ರಹಿಸಿದರು. ಮಧ್ಯಾಹ್ನ ಸಭೆ ಕರೆಯೋದ್ರಿಂದ ಸದಸ್ಯರಿಗೂ ಹಾಗೂ ಅಧಿಕಾರಿಗಳಿಗೂ ತೊಂದರೆಯಾಗಲಿದೆ. ಇದರಿಂದ ಸಾರ್ವಜನಿಕರಿಗೆ ಸೇವೆ ಸಿಗುತ್ತಿಲ್ಲ ಎಂದರು. ಹಾಸನ ನಗರ ವ್ಯಾಪ್ತಿಯಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಂದ ಅಕ್ರಮ ಸುಂಕ ವಸೂಲಿ ಮತ್ತು ಅವರ ಮೇಲೆ ದೌರ್ಜನ್ಯ ಪ್ರಕರಣಗಳು ಕಂಡುಬಂದರೆ ಅಂತಹವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಲಾಗುವುದೆಂದು ನಗರಸಭೆ ಅಧ್ಯಕ್ಷ ಎಂ ಚಂದ್ರೇಗೌಡ ಎಚ್ಚರಿಸಿದರು. ನಗರಸಭೆ ಕುವೆಂಪು ಸಭಾಂಗಣದಲ್ಲಿ ಇಂದು ನಡೆದ ಸಾಮಾನ್ಯ ಸಭೆಯಲ್ಲಿ ಮಾಜಿ ಅಧ್ಯಕ್ಷ ಆರ್ ಮೋಹನ್ ಅವರ ಅಕ್ರಮ ಸುಂಕ ವಸೂಲಿ ಆರೋಪಕ್ಕೆ ಪ್ರತಿಕ್ರಿಯಿಸಿದ ಅವರು, ಅಕ್ರಮ ಸುಂಕ ವಸೂಲಿ ಹಾಗೂ ವ್ಯಾಪಾರಿಗಳ ಮೇಲಿನ ದೌರ್ಜನ್ಯ ಸಹಿಸುವುದಿಲ್ಲ, ಅಂತಹವರ ಬಗ್ಗೆ ಮಾಹಿತಿ ಬಂದಲ್ಲಿ ನಮ್ಮ ಗಮನಕ್ಕೆ ತರಬೇಕು ಎಂದರು. ಸಭೆಗೂ ಮೊದಲು ಮಡಿದ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್, ಮಾಜಿ ಸಿಎಂ ಎಸ್ಎಂ ಕೃಷ್ಣ, ಮಾಜಿ ಶಾಸಕ ಪಟೇಲ್ ಶಿವರಾಮ್, ನಾಗಣ್ಣ, ದೇವರಾಜು ಇವರ ಆತ್ಮಕ್ಕೆ ಶಾಂತಿ ಕೋರಿ ಎರಡು ನಿಮಿಷ ಮೌನಾಚರಿಸಿದ್ರು. ಇದಾದ ನಂತರ ನಾಮನಿರ್ದೇಶಕರಾಗಿ ಆಯ್ಕೆಗೊಂಡವರನ್ನ ಸನ್ಮಾನಿಸಿ ಗೌರವಿಸಿದ್ರು. ಸಭೆಯಲ್ಲಿ ನಗರಸಭೆ ಉಪಾಧ್ಯಕ್ಷೆ ಲತಾದೇವಿ, ಪ್ರಭಾರಿ ಆಯುಕ್ತ ರಮೇಶ್, ಎಂಜಿನಿಯರ್ ಚನ್ನೇಗೌಡ ಹಾಗೂ ಸದಸ್ಯರು ಮತ್ತು ಅಧಿಕಾರಿಗಳು ಉಪಸ್ಥಿತರಿದ್ದರು. H C N News Hassan. Belur ತಾಲೂಕಿನ ಐದಳ್ಳಕಾವಲು ಭೂಮಿ ರೈತರಿಗೆ ಉಳಿಸಬೇಕೆಂಬ ಹಿನ್ನೆಲೆ ರೈತ ಸಂಘ ರಾಜ್ಯಪಾಲರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿದರು. ಬೇಲೂರು ತಾಲೂಕಿನ ಹಳೇಬೀಡು ಹೋಬಳಿ ಐದಳ್ಳಕಾವಲು ಸರ್ವೆ ನಂಬರ್ ಒಂದರಲ್ಲಿ ಸುಮಾರು ಎರಡ್ ಸಾವಿರದ ಆರುನೂರ ಎಂಬತ್ತು ಎಕರೆ ಕೃಷಿ ಭೂಮಿಯನ್ನ ರೈತರಿಗೆ ಉಳಿಸಲು ಸಂಬಂಧಪಟ್ಟ ಇಲಾಖೆಗಳು ಮೀನಾಮೇಷ ಎಣಿಸುತ್ತಿವೆ. ಈ ನಿಟ್ಟಿನಲ್ಲಿ ಹತ್ತಾರು ಬಾರಿ ಪಾದಯಾತ್ರೆ ನಡೆಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ರಾಜ್ಯ ರೈತ ಸಂಘದ ರಾಷ್ಟ್ರೀಯ ಸಂಚಾಲಕ ಕನಕಂಚನಹಳ್ಳಿ ಪ್ರಸನ್ನಕುಮಾರ್ ನೇತೃತ್ವದಲ್ಲಿ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ರವರಿಗೆ ಕೃಷಿ ಭೂಮಿಯನ್ನ ರೈತರಿಗೆ ಉಳಿಸಬೇಕೆಂದು ಮನವಿ ಸಲ್ಲಿಸಿದ್ದು, ರಾಜ್ಯಪಾಲರು ಕೂಡ ರೈತ ಮುಖಂಡರ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎನ್ನಲಾಗಿದೆ. ಈ ಬಗ್ಗೆ ಮಾತನಾಡಿದ ರಾಜ್ಯ ರೈತ ಸಂಘದ ರಾಷ್ಟ್ರೀಯ ಸಂಚಾಲಕ ಕನಕಂಚನಹಳ್ಳಿ ಪ್ರಸನ್ನಕುಮಾರ್, ಬೇಲೂರು ತಾಲೂಕಿನ ಹಳೇಬೀಡು ಹೋಬಳಿ ಐದಳಕಾವಲು ಸರ್ವೆ ನಂಬರ್ ಒಂದರಲ್ಲಿ ಎರಡ್ ಸಾವಿರದ ಆರುನೂರ ಎಂಬತ್ತು ಎಕರೆ ಭೂಮಿಯನ್ನ ಕಳೆದ ಮೂರು ದಶಕಗಳಿಂದ ರೈತರು ಉಳುಮೆ ಮಾಡಿಕೊಂಡು ಅನುಭೋಗದಲ್ಲಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಈ ಭೂಮಿ ನಮಗೆ ಸೇರಿದೆ ಎಂದು ರೈತರನ್ನ ಒಕ್ಕಲೆಬ್ಬಿಸುವ ಹುನ್ನಾರ ನಡೆಸುತ್ತಿದೆ ಎಂದು ಅವರು ಇದೇ ಭೂಮಿ ಇಂದಿಗೂ ಸರ್ಕಾರಿ ಭೂಮಿ ಎಂದು ಪಹಣಿಯಲ್ಲಿ ಬರುತ್ತಿದೆ. ದೊಡ್ಡಕೋಡಿಹಳ್ಳಿ, ಅಪ್ಪಿಹಳ್ಳಿ, ಚಟ್ನಹಳ್ಳಿ, ಹಿರೇಹಳ್ಳಿ ಮತ್ತು ಜಾವಗಲ್ ಹೋಬಳಿ, ಬಂದೂರು, ಕಾಳನಕೊಪ್ಪಲು, ಉಂಡಿಗನಾಡು, ನಾಯಕನಕೆರೆ ಕಾವಲು ಇಂತಹ ಗ್ರಾಮದ ರೈತರಿಗೆ ನಮೂನೆ ಐವತ್ತೇಳನೇ ಅಧಿನಿಯಮದ ಪ್ರಕಾರ ಬಗರ್ಹುಕುಂ ಸಾಗುವಳಿ ಅರ್ಜಿಯನ್ನ ಎಂಟುನೂರು ರೈತರಿಗೆ ಕೃಷಿ ಭೂಮಿ ನೀಡಬೇಕೆಂದು ಈಗಾಗಲೇ ಭಾರತ ಸರ್ಕಾರ, ಪ್ರಧಾನಮಂತ್ರಿಗಳು, ರಾಷ್ಟ್ರಪತಿಗಳು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ರಾಜ್ಯಪಾಲರು ಹಾಗೂ ಕಂದಾಯ, ಅರಣ್ಯ ಇಲಾಖೆ ಮಂತ್ರಿಗಳಿಗೆ ಮನವಿ ನೀಡಲಾಗಿದೆ. ಎಲ್ಲರೂ ಕೂಡ ದಾಖಲೆಗಳನ್ನು ಪರಿಶೀಲನೆ ನಡೆಸಿ ರೈತರಿಗೆ ನೀಡುವ ಭರವಸೆ ನೀಡಿದ್ದಾರೆ. ಆದರೆ ಸ್ಥಳೀಯವಾಗಿ ನಮಗೆ ಇಲಾಖೆಗಳು ಸಹಕಾರ ನೀಡಬೇಕೆಂದು ಬೇಲೂರು ತಹಸೀಲ್ದಾರ್ ಎಂ ಮಮತಾ ಅವರಿಗೆ ಎರಡು ಬಾರಿ ಮತ್ತು ಕಳೆದ ಜನವರಿ ಇಪ್ಪತ್ತೈದರಂದು ಕೂಡ ಪಾದಯಾತ್ರೆ ಮೊಟಕುಗೊಳಿಸಿ ಮನವಿ ನೀಡಿದ್ದು, ಅವರು ನಮ್ಮ ಮನವಿಗೆ ಪರಿಶೀಲನೆ ನಡೆಸಿ ನ್ಯಾಯ ನೀಡುವ ಭರವಸೆ ನೀಡಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘದ ಗೌರವಾಧ್ಯಕ್ಷ ನಿಂಗಪ್ಪ, ಜಿಲ್ಲಾ ಉಸ್ತುವಾರಿ ಅಯ್ಯಬಾ ಸಾಬ್, ಜಿಲ್ಲಾ ಕಾರ್ಯಾಧ್ಯಕ್ಷ ಏಜಾಜ್ ಪಾಷಾ, ಜಿಲ್ಲಾ ಕಾರ್ಯದರ್ಶಿ ಮೊಹಮ್ಮದ್ ದಸ್ತಗೀರ್, ರೈತ ಮುಖಂಡರಾದ ಹನುಮಂತ, ಅಬ್ದುಲ್ ಕುಜ್ಜಿ, ಶಶಿಕುಮಾರ್ ಇನ್ನು ಮುಂತಾದವರು ಹಾಜರಿದ್ದರು. H C N news, Belur. February ಹದಿನಾಲ್ಕರಂದು ವ್ಯಾಲೆಂಟೈನ್ಸ್ ಡೇ ಎಂದು ಆಚರಿಸುವ ಪಾಶ್ಚಾತ್ಯರ ಆಚರಣೆಯ ಪ್ರವೃತ್ತಿ ತಡೆಗೆ ಕೂಡಲೇ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಹಿಂದೂ ಜನಜಾಗೃತಿ ಸಮಿತಿಯಿಂದ ಅಪರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಹಿಂದೂ ಜನಜಾಗೃತಿ ಸಮಿತಿ ಮುಖಂಡ ಗೋವಿಂದರಾಜ್ ಮಾಧ್ಯಮದೊಂದಿಗೆ ಮಾತನಾಡಿ, ಕೆಲವು ದೇಶಗಳಲ್ಲಿ ಫೆಬ್ರವರಿ ಹದಿನಾಲ್ಕನ್ನ ವ್ಯಾಲೆಂಟೈನ್ಸ್ ಡೇ ಎಂದು ಆಚರಿಸುವ ಪಾಶ್ಚಾತ್ಯರ ಪ್ರವೃತ್ತಿಯು ಭಾರತದಲ್ಲಿಯೂ ವ್ಯಾಪಕವಾಗಿ ಪಸರಿಸಿದೆ. ಪಾಶ್ಚಾತ್ಯರ ವ್ಯಾಪಾರಿಕ ಲಾಭಕ್ಕಾಗಿ ಪ್ರೇಮದ ಹೆಸರಲ್ಲಿ ಈ ವಿಕೃತ ಕಲ್ಪನೆಯ ಪ್ರಚಾರದಿಂದ ಯುವ ಪೀಳಿಗೆ ಭೋಗತನ ಮತ್ತು ಅನೈತಿಕತೆಯಲ್ಲಿ ಮುಳುಗುತ್ತಿದೆ. ವ್ಯಾಲೆಂಟೈನ್ಸ್ ಡೇ ಹಿನ್ನೆಲೆಯಲ್ಲಿ ಪ್ರೇಮದ ಪ್ರದರ್ಶನ ಮಾಡುವ ನೆಪದಲ್ಲಿ ಇತ್ತೀಚೆಗೆ ಏಕಮುಖ ಪ್ರೀತಿಯಿಂದ ಯುವತಿಯರ ಮೇಲಿನ ಕಿರುಕುಳ ಹಾಗೂ ಹಲವಾರು ಹಿಂಸಾತ್ಮಕ ಘಟನೆಗಳು ಸಂಭವಿಸುತ್ತಿವೆ. ಇದರ ಜೊತೆಗೆ ನಡೆಯುವ ಪಾರ್ಟಿಗಳಲ್ಲಿ ಯುವಕ ಯುವತಿಯರು ಮದ್ಯಪಾನ, ಧೂಮಪಾನ, ಮಾದಕ ವಸ್ತುಗಳ ಸೇವನೆ ಮುಂತಾದ ಅನಾಚಾರಗಳಲ್ಲಿ ತೊಡಗಿರುವುದನ್ನು ಕಾಣಬಹುದಾಗಿದೆ. ಇದರ ಜೊತೆಗೆ ಈ ದಿನ ಗರ್ಭ ನಿರೋಧಕ ಸಾಮಗ್ರಿಗಳು ಹೆಚ್ಚಿನ ಮಾರಾಟವು ಅನೈತಿಕ ಸಂಬಂಧಗಳ ಹೆಚ್ಚಳವನ್ನು ತೋರಿಸುತ್ತದೆ ಎಂದರು. ವ್ಯಾಲೆಂಟೈನ್ಸ್ ಡೇ ಕಾರಣದಿಂದ ಶಾಲಾ ಕಾಲೇಜುಗಳ ಆವರಣದಲ್ಲಿ ಕಾನೂನು ಮತ್ತು ಶಿಸ್ತಿನ ಸಮಸ್ಯೆ ಉಂಟಾಗುತ್ತಿದೆ. ಜೊತೆಗೆ ಶೈಕ್ಷಣಿಕ ವಾತಾವರಣ ಹಾಳಾಗುತ್ತಿದೆ. ಈ ಅನಾಚಾರಗಳನ್ನು ತಡೆಯಲು ವಿವಿಧ ಆಧ್ಯಾತ್ಮಿಕ ಮತ್ತು ಸಮಾಜ ಸೇವಾ ಸಂಸ್ಥೆಗಳು ಈ ಡೇ ಸಂಸ್ಕೃತಿಯ ವಿರುದ್ಧ ಧ್ವನಿ ಎತ್ತಿ ಭಾರತೀಯ ಸಂಪ್ರದಾಯಗಳನ್ನು ಅನುಸರಿಸಲು ಕರೆ ಕೊಟ್ಟಿವೆ. ವಿದೇಶಗಳಲ್ಲಿ ಭಾರತೀಯ ಸಂಸ್ಕೃತಿಯ ಮಹತ್ವವನ್ನು ಅರ್ಥ ಮಾಡಿಕೊಂಡು ಅದನ್ನು ಅನುಸರಿಸುವವರ ಸಂಖ್ಯೆ ಹೆಚ್ಚುತ್ತಿರುವ ಈ ಸಂದರ್ಭದಲ್ಲಿ ಭಾರತೀಯ ಯುವ ಪೀಳಿಗೆಯನ್ನ ಪಾಶ್ಚಾತ್ಯ ಸಮಾಜದತ್ತ ದೂಡುವ ವ್ಯವಸ್ಥೆಯನ್ನ ಪ್ರೇರೇಪಿಸಲು ಭಾರೀ ಕುತಂತ್ರ ನಡೆಯುತ್ತಿದೆ. ಭಾರತೀಯ ಸಮಾಜ ವ್ಯವಸ್ಥೆ ಶ್ರೇಷ್ಠವಾಗಿ ಉಳಿಯಲು ಹಾಗೆಯೇ ಅನೈತಿಕ ಕೃತ್ಯಗಳಿಂದ ಉಂಟಾಗುವ ಅವ್ಯವಸ್ಥೆ ತಡೆಯಲು ಯುವ ಪೀಳಿಗೆಗೆ ಪ್ರಬೋಧನೆ ನೀಡೋದು ಅತಿ ಮುಖ್ಯವಾಗಿದೆ ಎಂದರು. ಫೆಬ್ರವರಿ ಹದಿನಾಲ್ಕರಂದು ವಿಶೇಷ ಪೊಲೀಸ್ ಪಥಕ ನಿಯೋಜಿಸಿ ಕಾಲೇಜು ಆವರಣಗಳಲ್ಲಿ ಕಾನೂನು ವಿರೋಧಿ ಕೃತ್ಯಗಳಲ್ಲಿ ತೊಡಗುವವರ ಮೇಲೆ ನಿಗಾ ಇಡಬೇಕು. ಅತಿವೇಗದಲ್ಲಿ ವಾಹನ ಚಲಾಯಿಸುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಮಹಿಳೆಯರ ಮೇಲೆ ವ್ಯಾಲೆಂಟೈನ್ಸ್ ಡೇ ಸಂದರ್ಭದಲ್ಲಿ ಹೆಚ್ಚುತ್ತಿರುವ ದೌರ್ಜನ್ಯಗಳ ದೃಷ್ಟಿಯಿಂದ ಶಾಲಾ ಕಾಲೇಜುಗಳ ಆವರಣದಲ್ಲಿ ಈ ಅನಾಚಾರಗಳು ನಡೆಯದಂತೆ ಸರ್ಕಾರದಿಂದ ಮಾರ್ಗಸೂಚಿ ಜಾರಿ ಮಾಡಬೇಕೆಂದು ತಮ್ಮ ಬೇಡಿಕೆಯನ್ನ ಸರ್ಕಾರದ ಮುಂದೆ ಇಟ್ಟರು.
ಇದೇ ವೇಳೆ ಹಿಂದೂ ಜನಜಾಗೃತಿ ಸಮಿತಿಯ ವೆಂಕಟೇಶ್ ರಾಜು, ಸುರೇಶ್ ಗೌಡ, ರಾಘವೇಂದ್ರಾಚಾರ್, ಅನಂತರಾಜು, ಸೋಮಣ್ಣ, ಸತೀಶ್, ಪವನ್, ಅಶೋಕ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. H C N News Hassan.
ನಮಸ್ಕಾರ, ನನ್ನ ಹೆಸರು ಗೋವಿಂದರಾಜು ಅಂತ. ಹಿಂದೂ ಜನಜಾಗೃತಿ ಸಮಿತಿ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಒಂದು ಮನವಿಯನ್ನು ಕೊಡಲಿಕ್ಕೆ ಬಂದಿದ್ದೀವಿ. ವಿಚಾರ ಏನು ಅಂದರೆ, ವ್ಯಾಲೆಂಟೈನ್ ಡೇ. ಈ ವ್ಯಾಲೆಂಟೈನ್ ಡೇ ಅನ್ನೋದು ಒಂದು ಪಾಶ್ಚಾತ್ಯ ದುಷ್ಟ ಒಂದು ಪ್ರವೃತ್ತಿಯಾಗಿದೆ. ಕಾರಣ ಏನು ಅಂದರೆ, ಇತ್ತೀಚಿನ ಕೆಲ ವರ್ಷಗಳಲ್ಲಿ ನಮ್ಮ ಭಾರತ ದೇಶದಲ್ಲಿ ಫೆಬ್ರವರಿ ಹದಿನಾಲ್ಕನ ಪ್ರೇಮಿಗಳ ದಿನಾಚರಣೆ ಅನ್ನೋ ಹೆಸರಿನಲ್ಲಿ.
HCN ನ್ಯೂಸ್ನಲ್ಲಿ ಈಗ ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಯುವ ಪೀಳಿಗೆಯು ಕ್ರೀಡಾ ಸ್ಫೂರ್ತಿಯನ್ನು ಮೈಗೂಡಿಸಿಕೊಂಡು ಉತ್ತಮ ಸಾಧನೆ ಮಾಡಬೇಕೆಂದು ಹಾಸನ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಚಂದ್ರಶೇಖರ್ ಡಿಪಿ ತಿಳಿಸಿದರು. ಅರಕಲಗೂಡು ಪಟ್ಟಣದ ಶ್ರೀ ರಾಘವೇಂದ್ರ ಯೂತ್ ಸ್ಪೋರ್ಟ್ಸ್ ಕ್ಲಬ್ ಇವರ ಸಂಯುಕ್ತಾಶ್ರಯದಲ್ಲಿ ಅರಕಲಗೂಡು ಚಾಂಪಿಯನ್ಸ್ ಲೀಗ್ ಸೀಸನ್ ತ್ರೀಯ ಸಿದ್ದರಾಮಯ್ಯ ಕಪ್ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮಾತನಾಡಿದ ಅವರು, ಕ್ರೀಡಾಪಟುಗಳಿಗೆ ಆತ್ಮಸ್ಥೈರ್ಯ ತುಂಬಿದ್ರು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪತ್ರಿಕಾ ಸಲಹೆಗಾರ ಕೆವಿ ಪ್ರಭಾಕರ್, ಕಡೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಆನಂದ್, ಮಾಜಿ ವಿಧಾನ ಪರಿಷತ್ ಸದಸ್ಯ ಗೋಪಾಲಸ್ವಾಮಿ, ಬಾಲಭವನದ ಅಧ್ಯಕ್ಷ ಕಾರ್ತಿಕ್ ನಾಯ್ಡು, ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ M T Krishnegowda, Arkalgud premier league ಸಂಸ್ಥಾಪಕ ಪ್ರಸನ್ನಕುಮಾರ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಪ್ರದೀಪ್ ಕುಮಾರ್, ಉಪಾಧ್ಯಕ್ಷ ಸುಬಾನ್ ಶರೀಫ್, ಸದಸ್ಯರಾದ ಅನಿಕೇತನ್, ಅಬ್ದುಲ್ ಬಾಸಿದ್ ಹಾಗೂ ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಸಿದ್ದರಾಮಯ್ಯ ಅಭಿಮಾನಿಗಳು ಉಪಸ್ಥಿತರಿದ್ದರು. H C N News Arkalgud. Hassan ನಗರದ ಆರ್ಸಿ ರಸ್ತೆಯಲ್ಲಿರುವ ಇಂಡಿಯಾನಾ ಆಸ್ಪತ್ರೆ ಬಳಿ ನೂತನವಾಗಿ ಪ್ರಾರಂಭವಾಗಿರುವ ಕಾಡುಮನೆ ಕೆಫೆಯನ್ನ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ಉದ್ಘಾಟಿಸಿದರು. ಕನ್ನಡ ಮಾಧ್ಯಮದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಕಾರ್ತಿಕ್ ಸ್ವಂತ ಉದ್ಯಮಕ್ಕೆ ಒತ್ತು ನೀಡಿ ಕೆಫೆ ತೆರೆದಿರುವುದು ಸಂತಸವಾಗಿದೆ. ಅವರ ಉದ್ಯಮಕ್ಕೆ ಉತ್ತಮ ಯಶಸ್ಸು ದೊರೆಯಲಿ ಎಂದು ಹಾರೈಸಿದರು. ಈ ಕೆಫೆಯಲ್ಲಿ ಆರೋಗ್ಯಕರ tea, coffee, herbal tea, ragi malt ಸೇರಿದಂತೆ ವಿವಿಧ ರೀತಿಯ ರುಚಿಕರ ಟೀ ಮಾಡಿಕೊಡುತ್ತಿದ್ದು ಆರೋಗ್ಯಕ್ಕೆ ಒತ್ತು ನೀಡುತ್ತಿದ್ದಾರೆ ಎಂದು ಶುಭ ಹಾರೈಸಿದರು. ಈ ವೇಳೆ ನಗರಸಭೆ ಅಧ್ಯಕ್ಷ ಚಂದ್ರೇಗೌಡ, ಅದೇ ವಾರ್ಡಿನ ಸದಸ್ಯ ಬಾಬು, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ವೇಣುಕುಮಾರ್, ಕಾರ್ಯದರ್ಶಿ ಶಶಿಧರ್ ಬಿಸಿ, ಉಪಾಧ್ಯಕ್ಷ ಹರೀಶ್ ಸೇರಿದಂತೆ ಮಾಧ್ಯಮ ಮಿತ್ರರು, ಸ್ನೇಹಿತರು ಹಾಗೂ ಇತರರು ಹಾಜರಿದ್ದರು. H C N News Hassan.
ನಮಸ್ತೆ, ಅನಿಲ್ ಅಂತ, ಕಾಡುಮನೆ ಕೆಫೆ ಫ್ರಾಂಚೈಸಿ ಓನರು. ನಾವು ಇದನ್ನು ಕಾರ್ತಿಕ್ ಅವ್ರಿಗೆ ಮಾಡ್ಕೊಡ್ತಿದ್ದೀವಿ ಹಾಸನಲ್ಲಿ. ನಮ್ಮಲ್ಲಿ ಡಿಫ್ರೆಂಟ್ ವೆರೈಟೀಸ್ ಆಫ್ ಟೀನಲ್ಲಿ, ಆಮೇಲೆ ಮಾಲ್ಟ್ಸ್, ಕಷಾಯ, ಆಮೇಲೆ ಚಿಕ್ಕಮಗಳೂರು ಫಿಲ್ಟರ್ ಕಾಫಿ ಎಲ್ಲ ಸಿಗುತ್ತೆ. ನಾವು ಆಲ್ಮೋಸ್ಟ್ ನ್ಯಾಚುರಲಿ ಪ್ರಿಫರ್ ಮಾಡಿ ನಾವು ಈ ಕೆಫೆ ಕಾನ್ಸೆಪ್ಟನ್ನ ಇದು ಮಾಡ್ತಾಯಿದ್ದೀವಿ. ನ್ಯಾಚುರಲಿ ಅಂದರೆ ನಿಮಗೆ ಒಂದು ಕಷಾಯ ಇದೆ, ಅದ್ರಲ್ಲಿ ಏಯ್ಟೀನ್ ಟೈಪ್ಸ್ ಹರ್ಬ್ಸ್ ಇನ್ಕ್ಲೂಡ್ ಆಗಿರುತ್ತೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಾರ್ತಿಕ್ ಅಂತ.
ನನ್ನ ಹೆಸರು ಕಾವ್ಯ ಅಂತ.
ಆ, ನಾವು ಅಣ್ಣ ತಂಗಿ ಇಬ್ಬರು ಸೇರಿಕೊಂಡು ಆರ್ ಸಿ ರಸ್ತೆಯಲ್ಲಿ ಮಲ್ನಾಡು ಕಾಡು ಮನೆ ಕೆಫೆ ಅಂತ ಒಂದು ಟೀ ಫ್ರ್ಯಾಂಚೈಸಿನ ಓಪನ್ ಮಾಡಿದ್ದೀವಿ. <clears throat> ನಮ್ಮಲ್ಲಿ ಎಲ್ಲ ರೀತಿಯ ಕಾಫಿ, ಟೀ ಕಡಿಮೆ ಬೆಲೆ ದರದಲ್ಲಿ ಸಿಗುತ್ತೆ. ಮತ್ತು ನಮ್ಮಲ್ಲಿ ವಿವಿಧ ರೀತಿಯ ಚಿಕ್ಕಮಗಳೂರು ಫಿಲ್ಟ್ರ್ ಕಾಫಿ, ಆಮೇಲೆ ಬೆಲ್ಲದ ಟೀ, ಬೆಲ್ಲದ ಕಾಫಿ, ಆಮೇಲೆ ಹರ್ಬಲ್ ಬೇಸ್ದು ಲೆಮನ್ ಟೀ, ಬೆಲ್ಲದ ಟೀ, ಅಶ್ವಗಂಧ ಟೀ ಮತ್ತು ಹೆವಿ ಕಷಾಯ, ರಾ ಕಾಡುಮನೆ ಕಷಾಯ ಅಂತ ಸಿಗುತ್ತೆ.
ಫಿಲ್ಟರ್ ಕಾಫಿ, ಅಶ್ವಗಂಧ ಟೀ, ಕಷಾಯ ಸಿಗುತ್ತೆ, ರಾಗಿ ಮಾಲ್ಟ್ ಸಿಗುತ್ತೆ.
ಆಮೇಲೆ ಹೈಬಿಸ್ಕಸ್ ಟೀ ಸಿಗುತ್ತೆ, ದಾಸವಾಳದ್ದು.
ನನ್ನ ಹೆಸರು ಕಾವ್ಯ ಅಂತ. ಎಲ್ಲರೂ ನಾವು ಹೊಸದಾಗಿ ಫ್ರಾಂಚೈಸಿ ಓಪನ್ ಮಾಡಿದ್ದೀವಿ, ಕಾಡು ಮನೆ ಕೆಫೆ ಅಂತ. ಎಲ್ಲರೂ ಒಮ್ಮೆ ಭೇಟಿ ಕೊಡಬೇಕು. ಇಲ್ಲಿ ನಮ್ಮಲ್ಲಿ filter coffee, varieties of teas ಸಿಗುತ್ತೆ, ಮತ್ತು ರಾಗಿ ಮಾಲ್ಟ್ ಸಿಗುತ್ತೆ, ಅಶ್ವಗಂಧ ಟೀ ಸಿಗುತ್ತೆ, ಮತ್ತು ಫ್ರೆಶ್ ಜ್ಯೂಸ್ಗಳು ಸಿಗುತ್ತೆ. ಇದೆಲ್ಲ ಮ್ಯಾನುಫ್ಯಾಕ್ಚರು ಫ್ರ್ಯಾಂಚೈಸಿಯಿಂದನೇ ಮ್ಯಾನುಫ್ಯಾಕ್ಚರ್ ಮಾಡೋದು. ಇದೆಲ್ಲ ಆರ್ಗ್ಯಾನಿಕ್ ಆಗಿದೆ. ಎಲ್ಲರೂ ಒಮ್ಮೆ ಭೇಟಿ ಕೊಡಿ.
ಬೇಲೂರು ತಾಲೂಕಿನ ಹಾಲ್ತೋರೆ ಗ್ರಾಮದ ಶಂಕರೇಗೌಡ ಎಂಬುವರಿಗೆ ಸೇರಿದ ಆರು ಎಕರೆ ಕಾಫಿ ತೋಟಕ್ಕೆ ಫೆಬ್ರವರಿ ಆರರ ಮಧ್ಯಾಹ್ನ ಬೆಂಕಿ ಕಾಣಿಸಿಕೊಂಡು ಸಂಪೂರ್ಣ ಸುಟ್ಟು ಹೋದ ಘಟನೆ ನಡೆದಿದೆ. ಬೇಲೂರು ತಾಲೂಕಿನ ಹಾಲ್ತೊರೆ ಗ್ರಾಮದ ಶಂಕರೇಗೌಡ ಎಂಬುವರಿಗೆ ಸೇರಿದ ಸರ್ವೆ ನಂಬರ್ ಆರರಲ್ಲಿ ನಾಲ್ಕು ಸಾವಿರ ಕಾಫಿ ಗಿಡಗಳು, ಮೂರು ಸಾವಿರ ಮೆಣಸಿನ ಬಳ್ಳಿ, ನೂರು ತೆಂಗಿನ ಫಸಲು, ಇನ್ನೂರಕ್ಕೂ ಹೆಚ್ಚು ಅಡಿಕೆ ಗಿಡಗಳು ಬೆಂಕಿ ಜ್ವಾಲೆಗೆ ಸಂಪೂರ್ಣ ಸುಟ್ಟು ಹೋಗಿದೆ. ಬೆಂಕಿ ಬಿದ್ದ ತಕ್ಷಣ ಗ್ರಾಮಸ್ಥರು ಕುಟುಂಬಸ್ಥರೆಲ್ಲ ಸೇರಿ ನಂದಿಸಲು ಎಷ್ಟೇ ಪ್ರಯತ್ನಿಸಿದ್ರೂ ಸಾಧ್ಯವಾಗಿಲ್ಲ. ತಕ್ಷಣವೇ ಅಗ್ನಿಶಾಮಕ ಸಿಬ್ಬಂದಿಗಳು ಸ್ಥಳಕ್ಕಾಗಮಿಸಿ ಅಕ್ಕಪಕ್ಕದ ತೋಟಗಳಿಗೆ ಬೆಂಕಿ ಹಚ್ಚಿಕೊಳ್ಳೋದನ್ನ ತಪ್ಪಿಸಿದ್ದಾರೆ. ಶಂಕರೇಗೌಡ ಅವರಿಗೆ ಇದ್ದಂತಹ ಜಮೀನು ಸಂಪೂರ್ಣವಾಗಿ ಸುಟ್ಟು ಹೋಗಿದ್ರಿಂದ ಕುಟುಂಬಸ್ಥರ ಕಣ್ಣೀರು ಸ್ಥಳದಲ್ಲಿದ್ದ ಗ್ರಾಮಸ್ಥರ ಕಣ್ಣಲ್ಲಿ ನೀರು ತರಿಸುತ್ತಿತ್ತು. H C N News Belur. H C N ನ್ಯೂಸ್ನಲ್ಲಿ ಈಗ ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ, ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ H C N ನ್ಯೂಸ್ಗೆ ಸ್ವಾಗತ. ಹಾಸನ ನಗರಸಭೆ ಕುವೆಂಪು ಸಭಾಂಗಣದಲ್ಲಿ ಸಾಮಾನ್ಯ ಸಭೆ ನಡೆಯುವ ವೇಳೆ ಸಾಮಾಜಿಕ ಹೋರಾಟಗಾರ ಕೃಷ್ಣದಾಸ್ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ನಗರಸಭೆ ಹೊರಾಂಗಣದಲ್ಲಿ ಏಕಾಂಗಿ ತಮಟೆ ಚಳವಳಿ ನಡೆಸಿದರು.
ಹಾಸನ ನಗರಸಭೆ ಅಧ್ಯಕ್ಷರು ಸ್ಥಳಕ್ಕೆ ಬರುವವರೆಗೂ ಹೋರಾಟ ಕೈಬಿಡೋದಿಲ್ಲ ಎಂದು ಹಠ ಹಿಡಿದಾಗ ಸ್ಥಳಕ್ಕೆ ನಗರಸಭೆ ಅಧ್ಯಕ್ಷ ಎಂ ಚಂದ್ರೇಗೌಡ ಹಾಗೂ ಸದಸ್ಯರು ಆಗಮಿಸಿದ್ರು. ನಗರಸಭೆಯಿಂದ ಕಳೆದ ಆರು ವರ್ಷಗಳಿಂದ ಪೌರಕಾರ್ಮಿಕರಿಗೆ ನಿರ್ಮಾಣವಾಗುತ್ತಿರುವ ಗೃಹ ನಿರ್ಮಾಣದ ಕಾಮಗಾರಿ ಮಂದಗತಿಯಲ್ಲಿ ಸಾಗುತ್ತಿದೆ. ಆದಷ್ಟು ಬೇಗ ಗೃಹ ನಿರ್ಮಾಣ ಕಾಮಗಾರಿ ಮುಗಿಸಿ ಮೂಲಭೂತ ಸೌಕರ್ಯಗಳನ್ನು ನೀಡಿ ಪೌರಕಾರ್ಮಿಕರಿಗೆ ನೀಡಬೇಕೆಂದು ಕೃಷ್ಣದಾಸ್ ಒತ್ತಾಯಿಸಿ ಮನವಿ ಸಲ್ಲಿಸಿದರು. ಈ ವೇಳೆ ಸುದ್ದಿಗಾರರೊಂದಿಗೆ ದಲಿತ ಹಿರಿಯ ಮುಖಂಡ ಕೃಷ್ಣದಾಸ್ ಮಾತನಾಡಿ, ನಗರದ ಹೃದಯ ಭಾಗವಾದ ಎನ್ಆರ್ ವೃತ್ತ, ಈ ವೃತ್ತವನ್ನ ಎಪ್ಪತ್ತು ವರ್ಷಗಳ ಹಿಂದೆ ನಮ್ಮ ನಾಡಿನ ಒಡೆಯರಾದ ಕಂಠೀರವ ನರಸಿಂಹರಾಜ ಒಡೆಯರ್ ಅವರು ಸ್ಮರಣಾರ್ಥವಾಗಿ ಅವರ ಹೆಸರನ್ನ ಇಡಲಾಯಿತು. ದೀನದಲಿತರ, ಶೋಷಿತರ, ಮಹಿಳೆಯರ ಪರವಾಗಿ ಧ್ವನಿಯಾಗಿ ಸಮಾಜಕ್ಕೆ ಸಾಮಾಜಿಕವಾಗಿ ಅನೇಕ ಕೊಡುಗೆ ನೀಡಿದ ಮಹಾನ್ ವ್ಯಕ್ತಿ ಅವರು. ಈಗಾಗಲೇ ಎನ್ಆರ್ ವೃತ್ತದಲ್ಲಿ ಡಾಕ್ಟರ್ ವಿಶ್ವೇಶ್ವರಯ್ಯ ಅವರ ಪ್ರತಿಮೆ ಹಾಗೂ ಚಲನಚಿತ್ರ ನಟ ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಪ್ರತಿಮೆ ಇದೆ. ಅದಕ್ಕೆ ನಮ್ಮ ಆಕ್ಷೇಪವಿಲ್ಲ. ಅದರಂತೆ ನಾಡಿಗಾಗಿ ದುಡಿದ ನಾಡದೊರೆ ಕಂಠೀರವ ನರಸಿಂಹರಾಜ ಒಡೆಯರ್ ಅವರ ಪ್ರತಿಮೆ ನಿರ್ಮಾಣ ಮಾಡಬೇಕು ಮತ್ತು ಎನ್ಆರ್ ವೃತ್ತದ ಬದಲು ಅವರ ಪೂರ್ಣ ಹೆಸರಾದ ಕಂಠೀರವ ನರಸಿಂಹರಾಜ ಒಡೆಯರ್ ಎಂದು ಬರೆಸಬೇಕೆಂದು ಒತ್ತಾಯಿಸಿದರು. ಹಾಸನ ನಗರದ ನಗರಸಭಾ ವ್ಯಾಪ್ತಿಯ ಹೊರವಲಯದಲ್ಲಿರುವ ರುದ್ರಭೂಮಿ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿದೆ. ರುದ್ರಭೂಮಿಗೆ ಕನಿಷ್ಠ ಮೂಲಭೂತ ಸೌಕರ್ಯ ನೀಡಬೇಕೆಂದು ಆಗ್ರಹಿಸಿದರು. H C N News Hassan.
ಈ ದಿನ ನಗರಸಭೆಯ ಎದುರು ಪ್ರತಿಭಟನೆ ಮಾಡ್ತಾಯಿದ್ದೀನಿ. ಒಳಗಡೆ ಸಾ ನಗರಸಭೆಯ ಸಾಮಾನ್ಯ ಸಭೆ ನಡೀತಾ ಇದೆ. ಕಾರಣ ಆದರೂ ಇಷ್ಟೇ, ಇಲ್ಲಿ ಹಾಸನದ ಹೃದಯ ಭಾಗದಲ್ಲಿರ್ತಕ್ಕಂಥ ಎನ್ ಆರ್ ಸರ್ಕಲ್ ಅಂತ, ಎನ್ ಆರ್ ಸರ್ಕಲ್ ಅನ್ನೋದು ಎಪ್ಪತ್ತೆಂಬತ್ತು ವರ್ಷಗಳ ಹಿಂದೆ ಎನ್ ಆರ್ ಸರ್ಕಲ್ ಅಂತ ಮಾಡಿದ್ದಾರೆ. ಎನ್ ಆರ್ ಸರ್ಕಲ್ ಅಂತ ಅಂದರೆ ನರಸಿಂಹರಾಜ ಒಡೆಯರ್ ಸರ್ಕಲ್ ಅಂತ. ನರಸಿಂಹರಾಜ ಒಡೆಯರ್ ಅಂದರೆ ಯಾರು? ಮೈಸೂರು ರಾಜ್ಯದ ಜ ಚಾಮರಾಜೇಂದ್ರ ಒಡೆಯರ್ ಅವ್ರ ಮಗ. ಅವ್ರ ಮಗ ಎಪ್ಪತ್ತೆಂಬತ್ತು ವರ್ಷಗಳ ಹಿಂದೆ ರಾಜರಾಗಿದ್ದಾಗ ಹಲವಾರು ಜನಮುಖಿ ಸಾರ್ವಜನಿಕರಿಗೋಸ್ಕರ ಹಲವಾರು ಕಾರ್ಯಕ್ರಮಗಳನ್ನು, ಅಭಿವೃದ್ಧಿ ಕಾರ್ಯಕ್ರಮಗಳನ್ನು, ದೀನ ದಲಿತರ ಬಗ್ಗೆ ಹಲವಾರು ಕಾರ್ಯಕ್ರಮಗಳನ್ನ ಹಾಕ್ಕೊಂಡು ಕೆಲಸ ಮಾಡಿದ್ದಾರೆ. ಅಲ್ಲಿ ಎನ್ ಆರ್ ಸರ್ಕಲ್ ಅಂತ ಇಟ್ಟಿದ್ದಾರೆ. ಆ ಸುತ್ತಮುತ್ತ ಸರ್ಕಲಲ್ಲಿ ಒಂದು ಕಡೆ ವಿಶ್ವೇಶ್ವರಯ್ಯನವ್ರದ್ದು ಒಂದು ಪ್ರತಿಮೆ ಇದೆ, ಇನ್ನೊಂದು ಕಡೆ ಪುನೀತ್ ರಾಜ್ಕುಮಾರ್ ಪ್ರತಿಮೆ ಇದೆ. ನಾವು ಆ ಪ್ರತಿಮೆ ಇಡೋದಕ್ಕೆ ಯಾವುದೇ ಆಕ್ಷೇಪಣೆ ಇಲ್ಲ ನಮ್ಮದು. ಆದರೆ ಎನ್ ಆರ್ ಸರ್ಕಲ್ ಅಂತ ಕರೀತಾ ಇದ್ದಾರೆ. ಎಪ್ಪತ್ತೆಂಬತ್ತು ವರ್ಷಗಳ ಹಿಂದೆ ಈ ನಾಡನ್ನು ಕಟ್ಟಿದಂಥವ್ರು ಒಡೆಯರವರು. ಒಡೆಯರ್ ಇವತ್ತೂ ಕೂಡ ಯದುವೀರ ಒಡೆಯರ್ ಅಂತಲೇ ಇವತ್ತೂ ಎಂ ಪಿ ಆಗಿದ್ದಾರೆ. ಅವ್ರ ವಂಶಸ್ಥರು ನಾಲ್ವಡಿ ಕೃಷ್ಣರಾಜ ಒಡೆಯರು, ಜಯಚಾಮರಾಜೇಂದ್ರ ಒಡೆಯರು, ಶ್ರೀಕಂಠ ದತ್ತರ ದತ್ತವರು, ಇವರೆಲ್ಲರೂ ಕೂಡ ಹೋರಾಟ ಮಾಡಿ ನಾಡನ್ನು ಕಟ್ಟಿದಂಥವ್ರು. ಸಾಹಿತ್ಯ ಪರಿಷತ್ತಿನ ಮೊಟ್ಟ ಮೊದಲ ಅಧ್ಯಕ್ಷ ಅಧ್ಯಕ್ಷ ಆಗಿದ್ದಂಥವ್ರು, ದೀನ ದಲಿತರಿಗೆ ಹಲವಾರು ಹಾಸ್ಟೆಲ್ಗಳನ್ನ ಕಟ್ಟಿಕೊಡದಂಥವ್ರು. ಅವರ ಸವಿ ನೆನಪಲ್ಲಿ ಅಲ್ಲಿ ಎನ್ ಆರ್ ಸರ್ಕಲ್ ಅಂತ ಮಾಡಿದ್ದಾರೆ. ಆ ಎನ್ ಆರ್ ಸರ್ಕಲಲ್ಲಿ ಏನು ಕಂಠೀರವ ನರಸಿಂಹರಾಜ ಒಡೆಯರವರ ಪ್ರತಿಮೆಯನ್ನು ಮಾಡಬೇಕು. ಈಗಾಗಲೇ ನಾನು ಹಲವಾರು ಬಾರಿ ನಗರಸಭೆಗೆ ಮನವಿಗಳನ್ನ ಕೊಟ್ಟಿದ್ದೀನಿ. ಅಲ್ಲಿ ನರಸಿಂಹರಾಜ ಒಡೆಯರ್ ಸರ್ಕಲ್ ಅಂತಲೇ ಬರೀಬೇಕು. ಎನ್ ಆರ್ ಸರ್ಕಲ್ ಅಂದರೆ ಯಾರಿಗೂ ಗೊತ್ತಾಗಲ್ಲ. ಎನ್ ಆರ್ ಸರ್ಕಲ್ ಅಂದರೆ ಯಾವುದೋ ಒಂದು ಇದು ಅಂತ ತಿಳ್ಕೊತಾರೆ ಸಾರ್ವಜನಿಕರು. ಆದ್ದರಿಂದ ಈಗ ಅಲ್ಲಿ ತಕ್ಷಣಕ್ಕೆ ನರಸಿಂಹರಾಜ ಒಡೆಯರ್.
ಚನ್ನರಾಯಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ನಡೆಸಿಕೊಂಡು ಬರುತ್ತಿರುವ ಪ್ರತಿ ವರ್ಷದ ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಎಲ್ಲಾ ಇಲಾಖೆಯವರು ಉತ್ತಮವಾಗಿ ಆಟವಾಡಿದ್ದಾರೆ ಎಂದು ತಹಸೀಲ್ದಾರ್ ನವೀನ್ ಕುಮಾರ್ ತಿಳಿಸಿದರು. ಅವರು ಚನ್ನರಾಯಪಟ್ಟಣದ ಪತ್ರಕರ್ತರ ಭವನದಲ್ಲಿ ಶುಕ್ರವಾರ ನಡೆದ ರಾಜ್ಯಮಟ್ಟದ ವಾರ್ಷಿಕ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನಾ ಸಮಾರಂಭ ಹಾಗೂ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಸಹಕರಿಸಿದವರಿಗೆ ಔಪಚಾರಿಕ ಕೂಟದಲ್ಲಿ ಮಾತನಾಡಿ, ಜಿಲ್ಲೆಯಲ್ಲಿ ಒಂದು ಮಾದರಿಯಾದ ಪತ್ರಕರ್ತರ ಸಂಘವಾಗಿದ್ದು ಸರ್ಕಾರಿ ಅಧಿಕಾರಿಗಳ ಕೆಲಸದ ಒತ್ತಡದ ನಡುವೆಯೂ ಒಂದು ದಿನದ ಕಾಲ ದೇಹ ದಂಡಿಸಿ ಮನಸ್ಸಿಗೆ ನೆಮ್ಮದಿ ಹಾಗೂ ಪರಿಸರದ ವಾತಾವರಣ ಬದಲಾಗುವ ದೃಷ್ಟಿಯಿಂದ ಕ್ರೀಡಾಕೂಟ ಹಮ್ಮಿಕೊಳ್ಳಲಾಗಿತ್ತು. ಎಲ್ಲ ಇಲಾಖೆಗಳ ತಂಡವನ್ನು ಒಗ್ಗೂಡಿಸಿ ಒಂದೇ ಸೂರಿನಡಿ ಸೌಹಾರ್ದಯುತ ಕ್ರಿಕೆಟ್ ಆಯೋಜಿಸಿದ್ದ ಪತ್ರಕರ್ತರ ಸಂಘಕ್ಕೆ ಅಭಿನಂದನೆಗಳು. ಇದೇ ರೀತಿ ಪ್ರತಿ ವರ್ಷ ಕ್ರಿಕೆಟ್ ಪಂದ್ಯಾವಳಿ ನಡೆಸಿಕೊಂಡು ಹೋಗಬೇಕು, ಅದಕ್ಕೆ ನಮ್ಮ ಸಹಕಾರ ಇದ್ದೇ ಇರುತ್ತದೆ. ಬೇರೆ ತಾಲೂಕಿನ ಅಧಿಕಾರಿಗಳು ಸಹ ನಮಗೆ ದೂರವಾಣಿಯ ಕರೆ ಮಾಡಿ ನಮ್ಮ ತಾಲೂಕಿನಲ್ಲಿ ಈ ತರಹದ ವ್ಯವಸ್ಥೆ ಇಲ್ಲ, ಆದರೆ ನಿಮ್ಮ ತಾಲೂಕಿನಲ್ಲಿ ವಿಭಿನ್ನವಾಗಿದೆ ಎಂದು ಪ್ರಶಂಸೆ ಕೂಡ ವ್ಯಕ್ತಪಡಿಸಿದ್ದಾರೆ ಎಂದರು. ಇತ್ತೀಚೆಗೆ ತುಮಕೂರಿನಲ್ಲಿ ನಡೆದ ರಾಜ್ಯ ಪತ್ರಕರ್ತರ ಸಮ್ಮೇಳನದಲ್ಲಿ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ನಂದನ್ ಪುಟ್ಟಣ್ಣ ಮತ್ತು ಪುಟ್ಟರಾಜು ಅವರಿಗೆ ತಾಲೂಕು ಪತ್ರಕರ್ತರ ಸಂಘದ ವತಿಯಿಂದ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷೆ ಬನಶಂಕರಿ ರಘು, ಪುರಸಭಾ ಮುಖ್ಯಾಧಿಕಾರಿ ಯತೀಶ್ ಕುಮಾರ್, ಕಂದಾಯ ಇಲಾಖೆಯ ಪವನ್, ತಾಲೂಕು ಪಂಚಾಯಿತಿ ಅಧಿಕಾರಿ ಹರೀಶ್, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಸಿದ್ದರಾಜು, ಶಿಕ್ಷಣ ಇಲಾಖೆಯ ವಿನಯ್, ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ನಂದನ್ ಪುಟ್ಟಣ್ಣ, ಪುಟ್ಟರಾಜು, ಕಾರ್ಯದರ್ಶಿ ನಟೇಶ್ ಮತ್ತಿತರರು ಉಪಸ್ಥಿತರಿದ್ದರು. H C N News, Channarayapatna.
Councillor ಆದಮೇಲೆ ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರಾದಮೇಲೆ, ಪುರಸಭಾ ಅಧ್ಯಕ್ಷರಾದಮೇಲೆ ನಾನು ಈ ಒಂದು ರಾಜಕೀಯಕ್ಕೆ ಬಂದಾಗ ಪತ್ರಕರ್ತರು ಎಷ್ಟು ತಾಲೂಕಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಬರ್ತಿದ್ದಾರೆ, ಒಳ್ಳೊಳ್ಳೆ ನ್ಯೂಸನ್ನು ಕೊಡ್ತಾ ಇದ್ದಾರೆ, ನನಗೆ ತುಂಬ ಖುಷಿಯಾಗಿದೆ. ನಾನು ಅರಸೀಕೆರೆಗೆ ಹೋದಾಗ ಮೊನ್ನೆ ಹೇಳ್ತಾ ಇದ್ರು, ನಿಮ್ಮ ಚನ್ನರಾಯಪಟ್ಟಣದ ನ್ಯೂಸು ತುಂಬ ಚೆನ್ನಾಗಿರುತ್ತೆ, ಏನಿಲ್ಲ ಅಂದರೂ ಡೈಲಿ ಚನ್ನರಾಯಪಟ್ಟಣದ ಎರಡು ಮೂರು ನ್ಯೂಸ್ ಇದ್ದೇ ಇರುತ್ತೆ, ಎಷ್ಟು ಆಕ್ಟಿವ್ ಆಗಿದೆ ಊರು, ಎಷ್ಟು ನಡೀತಾ ಇದೆ ಅಂದರೆ ಶಾಸಕರು ಬಂದಮೇಲೆ ಅವರಲ್ಲಿ ನಡ್ಕೊಳ್ತಕ್ಕಂಥ ಮಾಡ್ತಕ್ಕಂಥ ಕೆಲಸಗಳು, ನೀವು ಬರಿತಕ್ಕಂಥ ಮಾಧ್ಯಮದಲ್ಲಿರ್ತಕ್ಕಂಥ ವಿಚಾರಗಳು ಎಲ್ಲ ವಿಶೇಷವಾದ ಶಿಕ್ಷಣ, ಆರೋಗ್ಯ, ರಾಜಕೀಯ, ಪತ್ರಕರ್ತ ಮಾಡ್ತಕ್ಕಂಥ ಕೆಲಸಗಳು ಎಲ್ಲ ಒಂದೊಂದು ಒಂದು ಕಲಾ ತಂಡಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ವಿಶೇಷವಾಗಿ ಮೂಡಿ ಬಂದಿದೆ. ಹಾಗಾಗಿ ನಾನು ತುಂಬ ಇದು ಮಾಡ್ತೀನಿ, ಯಾಕೆಂದರೆ ತುಂಬ ದಿನದಿಂದ.
ಫಸ್ಟ್ ರ್ಯಾಂಕ್ ರಾಜು ಚಿತ್ರದಲ್ಲಿ ನಾನು ನಾಯಕ ನಟನಾಗಿ ಪಾತ್ರ ವಹಿಸಿ ಈಗ ಮತ್ತೆ ರಾಜು ಜೇಮ್ಸ್ ಬಾಂಡ್ ಚಿತ್ರದಲ್ಲಿ ನಾಯಕನಾಗಿ ನಟಿಸಿದ್ದೇನೆ. ಈ ಚಿತ್ರವು ಇದೇ ತಿಂಗಳ ಹದಿನಾಲ್ಕರಂದು ರಾಜ್ಯಾದ್ಯಂತ ಬಿಡುಗಡೆಯಾಗುತ್ತಿದ್ದು, ಇದು ಹಾಸ್ಯಮಯ ಚಲನಚಿತ್ರವಾಗಿದೆ ಎಂದು ಚಿತ್ರದ ನಾಯಕ ನಟ ಗುರುನಂದನ್ ತಿಳಿಸಿದರು.
ಹಾಸನದಲ್ಲಿ ಮಾತನಾಡಿದ ಅವರು, ಈ ಚಿತ್ರಕ್ಕೆ ದೀಪಕ್ ಮಧುವನಹಳ್ಳಿ ಆಕ್ಷನ್ ಕಟ್ ಹೇಳಿದ್ದಾರೆ. ಚಿತ್ರದಲ್ಲಿ ನಾಯಕ ಅಣ್ಣಾವರ ಅಭಿಮಾನಿ, ಅವರ ಬಾಂಡ್ ಶೈಲಿಯ ಚಿತ್ರಗಳನ್ನ ನೋಡುತ್ತಾ ಅದೇ ವ್ಯಕ್ತಿತ್ವವನ್ನ ತನ್ನ ಜೀವನದಲ್ಲಿಯೂ ಸಹ ಮೈಗೂಡಿಸಿಕೊಳ್ಳಲಾಗಿದೆ. ಬ್ಯಾಂಕ್ ಮ್ಯಾನೇಜರ್ ಆಗಬೇಕೆಂದು ಹೊರಟ ಆತನಿಗೆ ಜೀವನದಲ್ಲಿ ಎದುರಾಗುವ ಹಲವಾರು ಸಂದಿಗ್ಧ ಪರಿಸ್ಥಿತಿಗಳು, ಆತ ಅದನ್ನೆಲ್ಲ ಹೇಗೆ ನಿಭಾಯಿಸಿ ಜೇಮ್ಸ್ ಬಾಂಡ್ ಆಗ್ತಾನೆ ಎನ್ನುವುದೇ ಈ ಚಿತ್ರದ ಕಥಾ ಹಂದರ ಎಂದರು. ನಿರ್ದೇಶಕರು ಇಡೀ ಚಿತ್ರವನ್ನ ಹ್ಯೂಮರಸ್ ಆಗಿ ನಿರೂಪಿಸಿದ್ದಾರೆ. ದೀಪಕ್ ಮಧುವನಹಳ್ಳಿ ಅವರು ಒಂದು ಒಳ್ಳೆ ಕಥೆಯನ್ನ ಮಾಡಿಕೊಂಡಿದ್ದರು. ನಿರ್ಮಾಪಕ ಮಂಜು ವಿಶ್ವಕರ್ಮ ಹಾಗೂ ಕಿರಣ್ ಬರ್ತೂರ್ ಅವರು ಯಾವುದೇ ಕೊರತೆ ಬಾರದಂತೆ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ನಾನು ಈ ಹಿಂದೆ ಮಾಡಿದ ಎಲ್ಲಾ ಚಿತ್ರಗಳಿಗಿಂತ ಈ ಚಿತ್ರದ ಪಾತ್ರ ವಿಭಿನ್ನವಾಗಿರುತ್ತದೆ. ಅನೂಪ್ ಸೀಳಿನವರ ಸಂಗೀತದಲ್ಲಿ ಮೂಡಿಬಂದಿರುವ ಎಲ್ಲಾ ಹಾಡುಗಳು ಚೆನ್ನಾಗಿವೆ ಎಂದು ತಿಳಿಸಿದರು. ರಾಜು ಜೇಮ್ಸ್ ಬಾಂಡ್ ಒಂದೊಳ್ಳೆ ಚಿತ್ರ, ಮುಂದೆಯೂ ಸಹ ಇನ್ನಷ್ಟು ಉತ್ತಮ ಚಿತ್ರಗಳನ್ನು ನಿರ್ಮಾಣ ಮಾಡುವ ಯೋಜನೆ ಇದೆ ಎಂದು ನಿರ್ಮಾಪಕರಾದ ಮಂಜುನಾಥ್ ವಿಶ್ವಕರ್ಮ ಹಾಗೂ ಕಿರಣ್ ಬರ್ತೂರು ಹೇಳಿಕೊಂಡರು. ಈ ಚಿತ್ರದಲ್ಲಿ ಒಟ್ಟು ನಾಲ್ಕು ಹಾಡುಗಳಿದ್ದು ಅನೂಪ್ ಸೀಳಿನವರು ಸಂಗೀತ ಸಂಯೋಜಿಸಿದ್ದಾರೆ. ಮನೋಹರ್ ಜೋಶಿ ಅವರು ಛಾಯಾಗ್ರಹಣ ನಿರ್ವಹಿಸಿದ್ದಾರೆ. ಗುರುನಂದನ್ ಜೊತೆ ನಾಯಕಿಯಾದ ಮೃದುಲಾ ನಟಿಸಿದ್ದಾರೆ. ರವಿಶಂಕರ್, ಸಾಧು ಕೋಕಿಲ, ಅಚ್ಯುತ್ ಕುಮಾರ್, ಚಿಕ್ಕಣ್ಣ, ಜೈ ಜಗದೀಶ್, ತಬಲಾ ನಾಣಿ, ಮಂಜುನಾಥ್ ಹೆಗಡೆ, ವಿಜಯ್ ಚೆಂಡೂರ್ ಮುಂತಾದವರು ಚಿತ್ರದ ಪ್ರಮುಖರಿದ್ದಾರೆ ಎಂದು ತಿಳಿಸಿದರು. ನಿರ್ದೇಶಕ ದೀಪಕ್ ಮಧುವನಹಳ್ಳಿ ಮಾತನಾಡುತ್ತಾ, ರಾಜು ಜೇಮ್ಸ್ ಬಾಂಡ್ ನನ್ನ ನಿರ್ದೇಶನದ ಮೂರನೆಯ ಚಿತ್ರ. ವಿಭಿನ್ನವಾದ ಕಥಾಹಂದರವನ್ನ ಈ ಚಿತ್ರದಲ್ಲಿ ಟ್ರೈ ಮಾಡಿದ್ದೇವೆ. ಮಂಜುನಾಥ್ ವಿಶ್ವಕರ್ಮ ಹಾಗೂ ಕಿರಣ್ ಬರ್ತೂರು ಅವರು ಚಿತ್ರವನ್ನ ಅದ್ದೂರಿಯಾಗಿ ನಿರ್ಮಾಣ ಮಾಡಿದ್ದಾರೆ. ಲಂಡನ್ನಲ್ಲಿ ಇಪ್ಪತ್ತೊಂದು ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ದೇವೆ ಎಂದು ಮಾಹಿತಿ ನೀಡಿದರು. ಚಿತ್ರದ ನಿರ್ಮಾಪಕ ಮಂಜುನಾಥ್ ವಿಶ್ವಕರ್ಮ, ಕಿರಣ್ ಬರ್ತೂರ್, ನಾಯಕಿ ನಟಿ ಮೃದುಲಾ, ದರ್ಶನ್, ಎಂಎಲ್ಕೆ ನಾಯ್ಡು ಇತರರು ಉಪಸ್ಥಿತರಿದ್ದರು. H C N News Hassan.
ಒಂದು ಡಿಸ್ಟಿಕ್ ವೈಸ್ ಪತ್ರ ಎಲ್ಲ ಪ್ರೆಸ್ ಮೀಟ್ಗಳನ್ನ ಮುಗಿಸ್ಕೊಂಡು ದಾವಣಗೆರೆ ಆಯಿತು, ಹುಬ್ಬಳ್ಳಿ, ಶಿವಮೊಗ್ಗ, ಇವಾಗ ಹಾಸನ್ ಬಂದಿದ್ದೀವಿ. ತುಂಬ ಖುಷಿ ಆಗ್ತಿದೆ. ಹಾಸನ್ ಅಂದರೆ ನನಗೆ ನನ್ನ ನಮ್ಮ ನೇಬರ್ ತವರು. ನನಗೂ ನನ್ನ ಬೆಂಗಳೂರು ಹೋಗೋದು ಹಾಸನ್ ಮೇಲೆ ಹೋಗೋದು ಖುಷಿ. ಯಾವಾಗಲೂ ಯಾವುದೇ ಪಿಕ್ಚರ್ ರಿಲೀಸ್ ಆದರೂ ಈ ಊರಿಗೆ ಫಸ್ಟ್ ಬಂದು ಹೋಗೋದು. ಯಾಕೆಂದರೆ ಎಲ್ಲ ಕನ್ನಡ ಅಭಿಮಾನಿಗಳು ತುಂಬ ಇದ್ದಾರೆ, ಕನ್ನಡ ಪಿಕ್ಚರ್ಗಳನ್ನ ಗೆಲ್ಲಿಸ್ತಾರೆ. ಒಂದು ಒಳ್ಳೆ ಕನ್ನಡ ಸೆಂಟ್ರು. ಸೊ ನನ್ನ ರಾಜು ಜೇಮ್ಸ್ ಬಾಂಡ್ ಚಿತ್ರ ಇದೇ ಫೆಬ್ರವರಿ ಹದಿನಾಲ್ಕಕ್ಕೆ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ನನ್ನೆಲ್ಲ ಹಿಂದಿನ ಚಿತ್ರಗಳಿಗೆ ಒಳ್ಳೆ ಪ್ರೋತ್ಸಾಹ ಕೊಟ್ಟಿದ್ದೀರಿ ಹಾಸನಲ್ಲಿ. ಸೊ ಈ ಚಿತ್ರಕ್ಕೂ ನಿಮ್ಮ ಬೆಂಬಲ ಬೇಕಂತ ಕೇಳ್ಕೊತೀನಿ. ಸೊ ದಯಮಾಡಿ ಎಲ್ಲರೂ ನನಗೆ ಪ್ರೋತ್ಸಾಹಿಸಿ. ಹಾಗೆ ಇಲ್ಲಿವರೆಗೆ ನಾವು ರಿಲೀಸ್ ಮಾಡಿದಂಥ ಸಾಂಗ್ ಆಗಿರ್ಬೋದು, ಟ್ರೈಲರ್ ಆಗಿರ್ಬೋದು, ನೀವು ನೋಡಿರ್ತೀರ, ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ ಚಿತ್ರಕ್ಕೂ ಕೂಡ ನಿಮ್ಮ ಬೆಂಬಲ ಬೇಕಂತ ಕೇಳ್ಕೊತೀನಿ. Thank you so much. So Raju James Bond, James Bond ಅಂದರೆ ಇದು ಟಿಪಿಕಲ್ ಹಾಲಿವುಡ್ ಜೇಮ್ಸ್ ಬಾಂಡ್ ಅಲ್ಲ. ನಿಮ್ಮ ನಮ್ಮ ಲೈಫಲ್ಲಿ ಎಲ್ಲರಿಗೂ ಒಬ್ಬೊಬ್ರು ಜೇಮ್ಸ್ ಬಾಂಡ್ ಅಂತ ಇರ್ತಾರೆ, ನಾವು ಯಾರಿಗೊಬ್ರು ಜೇಮ್ಸ್ ಬಾಂಡ್ ಆಗಿರ್ತೀವಿ. ಆ ಥರದ ಒಂದು ಕತೆ. ಯಾಕಂದ್ರೆ ಒಂದು ಮಿಡಲ್ ಕ್ಲಾಸ್ ಊರಲ್ಲಿ, ಒಂದು ಹಳ್ಳಿ ಅನ್ನೋ ಊರಲ್ಲಿ ನನ್ನಂಥ ಕ್ಯಾರೆಕ್ಟರ್ಗಳು ತುಂಬಾ ಜನ ಇರ್ತಾರೆ. ನನ್ನಂಥ ಮಿಡಲ್ ಕ್ಲಾಸ್ ಹುಡುಗ, ಅವ್ನು ಕಷ್ಟಪಟ್ಟು ಏನಾದ್ರು ಸಾಧನೆ ಮಾಡಬೇಕು ಅನ್ನೋ ಅಂತ ತುಂಬಾ ಜನ ಯುವಕರು ಇರ್ತಾರೆ. ಅಂತ ಯುವಕರಲ್ಲಿ ನಾನೊಬ್ಬ. ನನ್ನಲ್ಲಿ ಏನು ನಡೆಯುತ್ತೆ, ನನ್ನಲ್ಲಿ ಏನು ಸಮಸ್ಯೆ ಇರುತ್ತೆ, ನಾನು ಆ ಸಮಸ್ಯೆನ ಎದುರಿಸೋಕ್ಕೆ ಏನು ಪ್ರಯತ್ನ ಪಡ್ತೀನಿ, ನಾನು ಜೇಮ್ಸ್ ಬಾಂಡ್ ಯಾಕೆ ಆಗ್ತೀನಿ ಅನ್ನೋದನ್ನ ಪಿಕ್ಚರ್ ಹದಿನಾಲ್ಕಕ್ಕೆ ನೋಡಬೇಕು. ಇದೆಲ್ಲರ ಜೀವನದಲ್ಲೇ ನಡೆಯಂತ ಒಬ್ಬ ಒಂದು ಮಧ್ಯಮ ವರ್ಗದ ಹುಡುಗನ ಜೀವನದಲ್ಲಿ ನಡೆಯುವಂತ ಒಂದು ಸರಳ ಕತೆ. ಒಂದು ಸಂಡೂರನ್ನ ಊರಲ್ಲಿ, ಸುವರ್ಣಪುರ ಆ ಊರ ಸಂಡೂರು ಊರು ಊರು ಅದು ಶೂಟ್ ಮಾಡಿದ್ವಿ. ಆ ಸರೌಂಡಿಂಗ್ ಅಲ್ಲಿ ನಡೆಯುವಂತ ಕತೆ. ಅವ್ನು ಯಾಕೆ ಲಂಡನ್ ಹೋಗ್ತಾನೆ, ಯಾಕೆ ಬೆಂಗಳೂರು, ಯಾಕೆ ಇದೆಲ್ಲ ನಡೆಯುತ್ತೆ ಅನ್ನೋದು ಚಿತ್ರದಲ್ಲಿ ಕಾಣುತ್ತೆ.
HCN ನ್ಯೂಸ್ನಲ್ಲಿ ಈಗ ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ನರೇಗಾ ಯೋಜನೆಯ ಸದುಪಯೋಗ ಎಲ್ಲರೂ ಪಡೆದುಕೊಳ್ಳಬೇಕೆಂದು ಶಾಸಕ ಎಚ್ ಕೆ ಸುರೇಶ್ ತಿಳಿಸಿದರು. ಬೇಲೂರು ತಾಲೂಕಿನ ಯಲಹಂಕ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ರಸ್ತೆ ನಿರ್ಮಾಣದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಜಗತ್ತಿನಲ್ಲಿ ಕೈಗಾರಿಕೆಗಳು ನೆಲಕಚ್ಚಿವೆ, ಆಧುನಿಕತೆ ನೆಲಕಚ್ಚಿದೆ. ಆದರೆ ನಮ್ಮ ದೇಶದ ಅಂತಹ ಮಹತ್ತರ ಯೋಜನೆಯಾದ ರಾಷ್ಟ್ರೀಯ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಿಂದ ದೇಶದ ಜನತೆ ಆರ್ಥಿಕ ಸಬಲತೆ ಹೊಂದಲು ಸಾಧ್ಯವಾಗುತ್ತಿದೆ. ಆದ್ದರಿಂದ ಕಡ್ಡಾಯವಾಗಿ ರೈತರು ನಮ್ಮ ಹಿಂದಿನ ಕಾಲದ ಪದ್ಧತಿಗಳಾದ ಬದು ನಿರ್ಮಾಣ, ಗೋಕಟ್ಟೆ ನಿರ್ಮಾಣ, ಕೃಷಿಯಲ್ಲಿ ಮಿಶ್ರ ಬೆಳೆಗಳಾದ ಜೋಳ, ತೊಗರಿ, ನವಣೆ, ಸಜ್ಜೆ, ಹೆಸರು, ಗುರಾಳುಗಳನ್ನು ಬೆಳೆಯುವ ಮೂಲಕ ಅಭಿವೃದ್ಧಿ ಮತ್ತು ಸ್ವಾವಲಂಬಿಗಳಾಗಲು ಸಾಧ್ಯವಾಗುತ್ತದೆ ಎಂದರು. ನಂತರ ಯಲಹಂಕ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಅಶೋಕ್ ಮಾತನಾಡಿ, ಶಾಸಕರು ತಾಲೂಕಿನಾದ್ಯಂತ ಉತ್ತಮವಾಗಿ ಕೆಲಸ ಮಾಡುತ್ತಿದ್ದು, ಮುಂದಿನ ದಿನಗಳಲ್ಲಿ ಚಿಕ್ಕನಹಳ್ಳಿ ಗ್ರಾಮಕ್ಕೆ ಶಾಸಕರ ಅನುದಾನದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಿಕೊಟ್ರೆ ಇಲ್ಲಿಯ ಬಡ ಜನರಿಗೆ ಸಣ್ಣಪುಟ್ಟ ಕಾರ್ಯಕ್ರಮ ಮಾಡಲು ಅನುಕೂಲವಾಗುತ್ತದೆ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಚಿಕ್ಕನಹಳ್ಳಿ ಗ್ರಾಮದ ಸೋಮಯ್ಯ, ಕೃಷ್ಣಪ್ಪ, ದಿನೇಶ್, ಪುನೀತ್, ತಿಮ್ಮಪ್ಪ, ಯಲ್ಲಯ್ಯ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು. H C N News, Belur.
ನಮಸ್ಕಾರ. ಯಲಹಂಕ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಸಹೋದರಿಯಾದಂಥ ಮಲ್ಲಮ್ಮ, ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಎಲ್ಲ ನನ್ನ ಆತ್ಮೀಯ ಸದಸ್ಯ ಸಹೋದರ ಸಹೋದರಿಯರು, ಗ್ರಾಮ ಪಂಚಾಯಿತಿಯ ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರು, ವಿಶೇಷವಾಗಿ ಇವತ್ತು ಏನು ಉದ್ಯೋಗ ಖಾತ್ರಿಯಿಂದ ಸುಮಾರು ಐವತ್ತು ಲಕ್ಷ ರೂಗಳನ್ನು ಈ ಒಂದು ರಸ್ತೆಗೆ ಸ್ವತಂತ್ರ ಬಂದಾಗ್ಲಿಂದ, ನಮ್ಮ ತಿಮ್ಮಪ್ಪನವ್ರು ಸರಿಯಾಗಿ ಹೇಳಿದರು, ಸ್ವತಂತ್ರ ಬಂದಾಗ್ಲಿಂದ ರಸ್ತೆ ಆಗಿಲ್ಲ. ಆ ರಸ್ತೆಗೆ ಒಂದು ಕಾಯಕಲ್ಪವನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಈ ಭಾಗದ ಸದಸ್ಯರು, ವಿಶೇಷವಾಗಿ ಮಾಜಿ ಅಧ್ಯಕ್ಷರು, ನನ್ನ ಆತ್ಮೀಯ ಸಹೋದರ.
ಚನ್ನರಾಯಪಟ್ಟಣದ ಸರ್ಕಾರಿ ಕಚೇರಿಗಳಲ್ಲಿನ ಎಲ್ಲೆಮೀರಿದ ಭ್ರಷ್ಟಾಚಾರದಿಂದ ತಾಲೂಕಿನ ಜನತೆ ನಲುಗಿ ಹೋಗಿದ್ದು, ಇದಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ತಾಲೂಕಿನಲ್ಲಿ ಭ್ರಷ್ಟಾಚಾರ ವಿರೋಧಿ ಆಂದೋಲನಾ ವೇದಿಕೆ ನಿರ್ಮಾಣದೊಂದಿಗೆ ಹೋರಾಟ ನಡೆಸಲಾಗುತ್ತಿದೆ ಎಂದು ವೇದಿಕೆ ಸಂಚಾಲಕ ಎಚ್ಎಸ್ ಮಂಜುನಾಥ್ ಹೇಳಿದರು. ಭ್ರಷ್ಟಾಚಾರ ರಹಿತ ಪಾರದರ್ಶಕ ಆಡಳಿತಕ್ಕಾಗಿ ತಹಸೀಲ್ದಾರ್ ಕಚೇರಿ ನಡಿಗೆ ಹಳ್ಳಿ ಕಡೆಗೆ ಇರಬೇಕೆಂದು ಒತ್ತಾಯಿಸಿ ಚನ್ನರಾಯಪಟ್ಟಣದಲ್ಲಿನ ಕೆಆರ್ ವೃತ್ತದ ಬಳಿ ಜಮಾಯಿಸಿದ ವಿವಿಧ ಸಂಘಟನೆಗಳು ಸೇರಿ ಕಟ್ಟಲಾಗಿರುವ ಭ್ರಷ್ಟಾಚಾರ ವಿರೋಧಿ ಆಂದೋಲನಾ ವೇದಿಕೆಯಿಂದ ಪ್ರತಿಭಟನೆ ನಡೆಸಲಾಯಿತು. ತಾಲೂಕಿನ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ ಮಿತಿ ಮೀರಿರುವ ಭ್ರಷ್ಟಾಚಾರದಿಂದ ಜನರು, ರೈತರು ನಲುಗಿ ಹೋಗಿದ್ದಾರೆ. ಮೇಲ್ಮಟ್ಟದಿಂದ ಕೆಳಹಂತದವರೆಗೂ ಲಂಚ ನೀಡದರಷ್ಟೇ ಕೆಲಸ ಎನ್ನುವ ಪರಿಸ್ಥಿತಿ ಅನೇಕ ಕಡೆ ಇರೋದ್ರಿಂದ ಸರ್ಕಾರಿ ಕಚೇರಿಗಳಿಗೆ ಹೋಗಲು ಭಯಪಡುವಂತಾಗಿದೆ ಎಂದು ಪ್ರತಿಭಟನಾಕಾರರು ಆತಂಕ ಹೊರಹಾಕಿದ್ರು. ಹೀಗಾದರೆ ಪಾರದರ್ಶಕ ಆಡಳಿತ ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿದ ಅವರು, ತಹಸೀಲ್ದಾರ್, ಸಬ್ ರಿಜಿಸ್ಟ್ರಾರ್ ಕಚೇರಿಗಳಲ್ಲಿ ರೈತರ ಕೆಲಸ ಕಾರ್ಯ ಪ್ರಮುಖವಾಗಿರುತ್ತದೆ. ಆದರೆ ಹತ್ತಾರು ವರ್ಷಗಳಿಂದ ಸಾಕಷ್ಟು ರೈತರಿಗೆ ಭೂಮಿ ಮಂಜೂರು ಮಾಡಿಕೊಟ್ಟಿರುವ ಜಮೀನಿನ ಸರ್ವೆ ನಡೆಸಿ ಪೌತಿ ಖಾತೆ ದುರಸ್ತಿ ಮಾಡಿಕೊಟ್ಟಿಲ್ಲ ಎಂದು ದೂರಿದರು. ಭೂ ದಾಖಲೆಗಳನ್ನು ಸರಿಯಾಗಿ ನಿರ್ವಹಣೆ ಮಾಡಿಲ್ಲ, ಎಲ್ಲದಕ್ಕೂ ವಿಳಂಬ ಮಾಡಿ ರೈತರನ್ನ ಅಲೆದಾಡಿಸುತ್ತಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದರು. ಮಂಜೂರು ಚೀಟಿ ಇಲ್ಲದೆ ಇದ್ರೂ ಪಹಣಿ ದಾಖಲೆ ಮಾಡಿಕೊಡಲಾಗಿದೆ. ಯಾರದೋ ಪಹಣಿ ಇನ್ನೊಬ್ಬರ ಹೆಸರಲ್ಲಿರುತ್ತದೆ. ಕೆಲವರು ಕೋರ್ಟ್ ಮೊರೆ ಸಹ ಹೋಗಿದ್ದಾರೆ. ಇದು ಒಂದಡಿಯಾದರೆ ಬದುಕಿರುವವರ ಹೆಸರಲ್ಲಿ ಮರಣಪತ್ರ ನೀಡಲಾಗಿದೆ. ಬಲಾಢ್ಯರು ಮತ್ತು ಸರ್ಕಾರಿ ಅಧಿಕಾರಿಗಳು ಬೆಲೆ ಬಾಳುವ ಜಮೀನಲ್ಲಿ ನಕಲಿ ದಾಖಲೆ ಸೃಷ್ಟಿ ಮಾಡಿ ತಮ್ಮಂತೆ ಮಾಡಿಕೊಳ್ತಿದ್ದಾರೆ ಎಂದು ದೂರಿದರು. ಸಂಬಂಧಪಟ್ಟವರು ಇತ್ತ ಗಮನ ಹರಿಸಿ ದುರಾಡಳಿತಕ್ಕೆ ಕಡಿವಾಣ ಹಾಕಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ H S Manjunath Gollarahalli, Tejas Gowda, Mahesh Gulasinda, Vasudev Kalkere, Lokesh Madaba, C G Ravigoudaiah, military Manju, Mohan, Shankaranna, Adagur Srinivas, Jagadish Kerebeedi ಸೇರಿ ಕೆಪಿಆರ್ಎಸ್ ಜಿಲ್ಲಾಧ್ಯಕ್ಷ ಎಚ್ಆರ್ ನವೀನ್ ಕುಮಾರ್ ಭಾಗಿಯಾಗಿದ್ದರು. H C N news, Channarayapatna.
ಅತ್ಯಂತ ಕೆಟ್ಟ ಪಿಡುಗಾಗಿರ್ತಕ್ಕಂಥ ಭ್ರಷ್ಟಾಚಾರದ ವಿರುದ್ಧಿಕ ಒಂದು ಮಾತು ಹೇಳ್ತಾರೆ, ಭಾರತಕ್ಕೆ ಎರಡು ಬಹಳ ದೊಡ್ಡ ಕಂಟಕಗಳಿದಾವೆ ಅಂತ. ಏನವಪ್ಪ ಎರಡು ದೊಡ್ಡ ಕಂಟಕಗಳು ಅಂತ ಹೇಳಿದ್ರೆ, ಒಂದು ಈ ದೇಶದ ಅತ್ಯಂತ ನಿಕೃಷ್ಟವಾಗಿರ್ತಕ್ಕಂಥ ಜಾತಿ ವ್ಯವಸ್ಥೆ, ಇನ್ನೊಂದು ಭ್ರಷ್ಟಾಚಾರದ ವ್ಯವಸ್ಥೆ. ಯಾವ
ಶ್ರೀ ಸವಿತಾ ಮಹರ್ಷಿ ಜಯಂತಿ ಪ್ರಯುಕ್ತ ಉಚಿತವಾಗಿ ವಯೋವೃದ್ಧರಿಗೆ ಕೇಶ ವಿನ್ಯಾಸ ಮಾಡಲಾಯಿತು. ಬೇಲೂರು ಪಟ್ಟಣದ ಮುಖ್ಯ ರಸ್ತೆಯ ಗಾಣಿಗರ ಕಾಂಪ್ಲೆಕ್ಸ್ ಬಾಲಾಜಿ ಹೇರ್ ಡ್ರೆಸ್ಸಸ್ನಲ್ಲಿ ಉಚಿತವಾಗಿ ವಯಸ್ಸಾದವರಿಗೆ ಹೇರ್ ಕಟಿಂಗ್ ಹಾಗೂ ಶೇವಿಂಗ್ ಮಾಡುವ ಮೂಲಕ ಶ್ರೀ ಸವಿತಾ ಮಹರ್ಷಿ ಜಯಂತಿಯನ್ನ ವಿಶೇಷವಾಗಿ ಆಚರಿಸಲಾಯಿತು. ಈ ವೇಳೆ ಸವಿತಾ ಮಹರ್ಷಿಯವರ ಭಾವಚಿತ್ರಕ್ಕೆ ಪುಷ್ಪಾಂಜಲಿ ಅರ್ಪಿಸಿ ಪೂಜೆ ಸಲ್ಲಿಸಿ ಮಾತನಾಡಿದ ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷ ಕೋಟೆ ಪ್ರಕಾಶ್, ಸಮಾಜದ ಎಲ್ಲ ವರ್ಗದ ಜನರಲ್ಲಿ ಧಾರ್ಮಿಕ ಜಾಗೃತಿ ಮೂಡಿಸುವಲ್ಲಿ ಅನೇಕ ಮಹರ್ಷಿಗಳು ತಮ್ಮದೇ ಆದ ಸೇವೆ ಸಲ್ಲಿಸಿದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿಯೂ ಸಮಾಜಕ್ಕೆ ಸೇವೆ ಮಾಡಬೇಕೆಂಬ ಸಂಕಲ್ಪ ಮಾಡಿಸುವಲ್ಲಿ ಸವಿತಾ ಮಹರ್ಷಿಗಳು ಎಲ್ಲರಿಗೂ ಸ್ಫೂರ್ತಿಯಾಗ್ತಾರೆ. ಸವಿತಾ ಮಹರ್ಷಿಗಳ ಆದರ್ಶ ಪಾಲನೆಗೆ ನಾವೆಲ್ಲರೂ ಒತ್ತು ನೀಡಬೇಕು. ಸಮಾಜದಲ್ಲಿ ಆಳವಾಗಿ ಬೇರೂರಿದ್ದ ಸಂಕುಚಿತ ಭಾವನೆಗಳನ್ನು ಹೋಗಲಾಡಿಸಲು ಸವಿತಾ ಮಹರ್ಷಿಗಳು ತಮ್ಮದೇ ಆದ ವಿಶೇಷ ಕಾರ್ಯಗಳ ಮೂಲಕ ಜಾಗೃತಿ ಮೂಡಿಸಿದ್ದಾರೆ. ಸವಿತಾ ಸಮಾಜದ ಕೆಲವರು ಉನ್ನತ ಶಿಕ್ಷಣ ಪಡೆದು ಉನ್ನತ ಸ್ಥಾನ ಅಲಂಕರಿಸಿರುವರು. ತಮ್ಮ ಸಮಾಜದಲ್ಲಿ ಹಿಂದುಳಿದ ಕುಟುಂಬಗಳ ಶಿಕ್ಷಣಕ್ಕೆ ಸಹಾಯ ಮಾಡೋದು ಅಗತ್ಯವಾಗಿದೆ. ಇಂದಿನ ಕಾಲದಲ್ಲಿ ನಮ್ಮ ಮೂಲ ವೃತ್ತಿಗಳು ಸಂದರ್ಭಕ್ಕೆ ತಕ್ಕಂತೆ ಮುಂದುವರಿಸಿಕೊಂಡು ಹೋಗುವ ಅಗತ್ಯವಿದೆ ಹಾಗೂ ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಅಭಿವೃದ್ಧಿ ಹೊಂದಬೇಕು ಎಂದರಲ್ಲದೆ ಪಟ್ಟಣದ ಶ್ರೀ ಬಾಲಾಜಿ ಹೇರ್ ಡ್ರೆಸ್ಸಸ್ ಮಾಲೀಕ ಹಾಗೂ ಸವಿತಾ ಸಮಾಜದ ಉಪಾಧ್ಯಕ್ಷ ಬಿವಿ ನರಸಿಂಹಮೂರ್ತಿ ಅವರು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಿಶೇಷವಾಗಿ ಸವಿತಾ ಮಹರ್ಷಿ ಜಯಂತಿಯನ್ನ ವಯೋವೃದ್ಧರಿಗೆ ಉಚಿತವಾಗಿ ಕಟಿಂಗ್ ಹಾಗೂ ಶೇವಿಂಗ್ ಮಾಡುತ್ತಿರುವುದು ನಿಜಕ್ಕೂ ಈ ಒಂದು ಜಯಂತಿಗೆ ಅರ್ಥಪೂರ್ಣ ಎನಿಸಿದೆ ಎಂದರು.
ನಂತರ ಮಾತನಾಡಿದ ಸವಿತಾ ಸಮಾಜದ ಉಪಾಧ್ಯಕ್ಷ ಬಿಆರ್ ನರಸಿಂಹಮೂರ್ತಿ, ಸರ್ವರ ಹಿತ ಬಯಸುವವರು ಸವಿತಾ ಮಹರ್ಷಿಗಳು. ಮಹರ್ಷಿಗಳೆಂದರೆ ಜ್ಞಾನದೂತರು, ದೈವ ಭಕ್ತರು ಆಗಿರುತ್ತಾರೆ ಎಂದರು. ಈ ಸಂದರ್ಭದಲ್ಲಿ ನಗರಾಧ್ಯಕ್ಷ ಆನಂದ್, ಖಜಾಂಚಿ ಕುಮಾರ್, ಜಿಲ್ಲಾ ಉಪಾಧ್ಯಕ್ಷ ಜಯರಾಮ್, ಪರಶುರಾಮ್, ಕಿಟ್ಟಣ್ಣ, ಸಂಜು, ಗೋಪಾಲ್ ಹಾಜರಿದ್ದರು. H C N news, Belur.
ಇವತ್ತು ರಥಸಪ್ತಮಿ, ಸವಿತಾ ಮಹರ್ಷಿಗಳ ಜಯಂತ್ಯೋತ್ಸವ ಕಾರ್ಯಕ್ರಮ ಇದೆ. ನಮ್ಮ ಸವಿತಾ ಮಹರ್ಷಿಗಳು ಅಂದರೆ ಸರ್ವರಹಿತವನ್ನು ಬಯಸುವವರು ಸವಿತಾ ಮಹರ್ಷಿಗಳು. ಮಹರ್ಷಿಗಳು ಎಂದರೆ ಅವರು ಸತ್ಯವನ್ನು ಅರಿತಿರುವವರು, ಜ್ಞಾನದಾತರು ಮತ್ತು ದೈವಿ ಪ್ರಜ್ಞೆ ಉಳ್ಳವರಾಗಿದ್ದರು. ಅವರು ಹಿಂದೆ ನಮಗೆ ನಮಗೆ ಕ್ಷೌರಿಕ ವೃತ್ತಿ ಮತ್ತು ಪುರೋಹಿತ ವರ್ಗ ಮತ್ತು ವೈದ್ಯ ಪದ್ಧತಿ ಮತ್ತು ಮಂಗಳವಾದ್ಯ, ಈ ನಾಲ್ಕು ವೃತ್ತಿನೂ ನಾವು ಮಾಡೋ ಹಿಂದೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಅಕ್ರಮ ಸುಂಕ ವಸೂಲಿಗಾರರಿಗೆ ಎಚ್ಚರಿಕೆ ನೀಡಿದ ಅಧ್ಯಕ್ಷರು, ಪ್ರತಿ ವಾರ್ಡ್ಗಳಿಗೆ ಅನುದಾನ ಬಿಡುಗಡೆ ಮಾಡಲು ಆಗ್ರಹ. ರಸ್ತೆ ಯುಜಿಡಿ ದುರಸ್ತಿ, ಒತ್ತುವರಿ ತೆರವಿಗೆ ಕ್ರಮ ವಹಿಸಲು ಸದಸ್ಯರ ಸಲಹೆ. ಬೇಲೂರು ತಾಲೂಕಿನ ಐದಳಕಾವಲು ಭೂಮಿ ರೈತರಿಗೆ ಉಳಿಸಬೇಕು. ಈ ಹಿನ್ನೆಲೆ ರಾಜ್ಯಪಾಲರನ್ನ ಭೇಟಿ ಮಾಡಿದ ರೈತ ಮುಖಂಡರು, ಮನವಿ ಸಲ್ಲಿಸಿದ ರೈತ ಸಂಘದ ಸದಸ್ಯರು. ವ್ಯಾಲೆಂಟೈನ್ಸ್ ಡೇ ಎಂಬ ಹೆಸರಲ್ಲಿ ನಡೆಯುವ ಅನೈತಿಕತೆ, ಅನಾಚಾರ ತಡೆಗೆ ಕ್ರಮ ಕೈಗೊಳ್ಳಲು ಸರ್ಕಾರಕ್ಕೆ ಒತ್ತಾಯ. ಹಿಂದೂ ಜನಜಾಗೃತಿ ವೇದಿಕೆಯಿಂದ ಎಡಿಸಿಗೆ ಮನವಿ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.